ಇವತ್ತು ನಾನು ಒಂದು ಕಿಚನ್ ಟಿಪ್ಸ್ ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಬಟಾಣಿ ತೊಗೊಂಡಿದ್ದೀನಿ. ಇದು 5 ಕೆಜಿ ಆಗಷ್ಟು ಬಟಾಣಿ ಸುಳಿದಿಟ್ಕೊಂಡಿರೋದು. ನೀವು ಕೂಡ ರೇಟ್ ಕಮ್ಮಿ ಇರುತ್ತಲ್ಲ, 25ಯಿಂದ 40 ರುಪೀಸ್ ಒಳಗಡೆ ಇರಬೇಕಾದ್ರೆ 5ರಿಂದ 10 ಕೆಜಿ ತಂದು ಸುಳಿದ್ಬಿಟ್ಟು ಈ ಥರ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೋ ಅಥವಾ ಒಂದು ಕವರ್ಗೋ ಹಾಕ್ಬಿಟ್ಟು ಫ್ರೀಝರಲ್ಲಿ ಇಟ್ಟರೆ ಒಂದು ವರ್ಷದ ತನಕ ಬರುತ್ತೆ ನೋಡಿ. ನಾನು ಇಟ್ಟ ಮೇಲೆ 15 ಡೇಸ್ ಆದಮೇಲೆ ನಿಮಗೆ ನೆಕ್ಸ್ಟ್ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅದರಷ್ಟರಲ್ಲಿ ಇನ್ನೊಂದು ಬಾಕ್ಸ್ ಕೂಡ ರೆಡಿ ಮಾಡಿಟ್ಟಿದ್ರು ನಮ್ಮ ಚಿಕ್ಕಮ್ಮ ಸುಳ್ಕೊಟ್ಟಿದ್ದು ನನಗೆ. ನೋಡಿ, ಕೈಯಲ್ಲೂ ಎತ್ಕೋಬೋದು, ಸ್ಪೂನಲ್ಲೂ ಎತ್ಕೋಬೋದು. ಜಸ್ಟ್ ಎತ್ಕೊಂಡು ವಾಟರಲ್ಲಿ ತೊಳೆದು ಹಾಕಿದ್ರೆ ಆಯಿತು, ಹಸಿ ಬಟಾಣಿ ಥರ ಆಗುತ್ತೆ. ಕೆಲವರು ಕೋಲ್ಡ್ ವಾಟರ್ಗೆ ಹಾಕು, ಅದು ಬಾಯ್ಲ್ ಮಾಡು, ಬಿಸಿಗೆ ಹಾಕು ಅಂತ ಫ್ರೀಸ್ ಮಾಡ್ತಾರೆ. ಅದೇನು ಅವಶ್ಯಕತೆ ಇಲ್ಲ. ನೀವು ಅಂಗಡಿಯಿಂದ ತಂದು ಡೈರೆಕ್ಟಾಗಿ ಸುಳಿದ್ಬಿಟ್ಟು, ಅಂದರೆ ತುಂಬ ಸಣ್ಣ ಸಣ್ಣದು ಇಟ್ಬೇಡಿ, ಚೆನ್ನಾಗಿರೋ ದಪ್ಪದೆಲ್ಲ ನೋಡಿಟ್ರೆ ನಿಮ್ಗೆ ಕರೆಕ್ಟಾಗಿ ಒಂದು ವರ್ಷ, ಒಂದೂವರೆ ವರ್ಷ ತನಕ ಬರುತ್ತೆ. ನನಗೆ ಲಾಸ್ಟ್ ಇಯರ್ ಕೂಡ ಇನ್ನೂ ಇದೆ ಚಿಕ್ಕ ಬಾಕ್ಸಲ್ಲಿ, ಬೇಕಿದ್ರೆ ತೋರಿಸ್ತೀನಿ ನೋಡಿ. ಈಗ ನಾನು ನೀರು ಬಿಟ್ಟು ತೊಳಿತೀನಿ ಹೆಂಗಾಗುತ್ತೆ ಅಂತ. ಸೇಮ್ ಅಂಗಡಿಯಿಂದ ಹಸಿ ಬಟಾಣಿ ತಂದು ಸುಳಿದ್ರೆ ಹೆಂಗಾಗುತ್ತೋ ಹಂಗಾಗುತ್ತೆ. ರೇಟ್ ಜಾಸ್ತಿ 150, 200, 250 ತನಕ ಹೋಗುತ್ತೆ ಸಮ್ಟೈಮ್ಸ್. ಆ ಟೈಮ್ಗೆ ಇದನ್ನು ಇಟ್ಕೊಬೋದು ನೀವು. ಇದು ತುಂಬ ಯೂಸ್ಫುಲ್ ಟಿಪ್ಸು. ಕೆಲವು ಜನಕ್ಕೆ ಗೊತ್ತಿರುತ್ತೆ. ನನಗೆ ಇದು ನಮ್ಮ ಚಿಕ್ಕಮ್ಮ ಹೇಳ್ಕೊಟ್ಟಿದ್ದೆ. ನಾನು 4 ಇಯರ್ಸಿಂದ ಇದನ್ನು ಫಾಲೋ ಮಾಡ್ತೀನಿ. ನಮ್ಮ ಮನೇಲಿ ಬಟಾಣಿ ಯಾವಾಗೂ ಎಲ್ಲ ಅಡುಗೆಗಳಿಗೂ ಯೂಸ್ ಮಾಡ್ತೀನಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನು ಇವತ್ತು ಟೊಮೊಟೊ ಬಾತ್ ಮಾಡ್ತಿದ್ದೀನಿ, ಅದಕ್ಕೆ ಕೂಡ ತೊಳೆದ್ಬಿಟ್ಟು ಹಾಕಿ ತೋರಿಸ್ತೀನಿ. ಸೇಮ್ ಟೇಸ್ಟ್ ಕೂಡ ಅಷ್ಟೇ, ಏನೂ ಇಲ್ಲ. ಹಸಿ ಬಟಾಣಿ ಅಂಗಡಿಯಿಂದ ತಂದು ಸುಳಿದು ಮಾಡಿದ್ರೆ ಹೆಂಗಿರುತ್ತೋ ಹಂಗೆ ಇರುತ್ತೆ. ನೀವು ಯೂಶ್ವಲಿ ಎಲ್ಲರ ಮನೇಲೂ ಫ್ರಿಜ್ ಇರುತ್ತೆ, ಫ್ರೀಝರಲ್ಲಿ ಜಾಗ ಇರುತ್ತೆ. ನೀವು ಈ ಥರ ತಂದು ಕಮ್ಮಿ ರೇಟ್ ಇದ್ದಾಗ ಸ್ಟೋರ್ ಮಾಡ್ಕೊಳ್ಳಿ, ಓಕೆನಾ? Thank you.